ಭೀಮ್ಯಾ, ಈಗಾದ್ರೂ ಅರ್ಥವಾಯಿತು ಈ ಚಂದ್ರೇಗೌಡನ ಗಮ್ಮತ್ತೆಂತದಂತ. ಆಗಲೇ ನಮ್ಮ ಕಾರವಾರ ಮನೆಗೆ ಕ್ಯಾಸೆಟ್ ಬೇಕೆಂದು ಬಂದಾಗ ಕೊಟ್ಟಿದ್ದರೆ ಈ ಗತಿ ನಿನಗೆ ಬರ್ತಿರಲಿಲ್ಲ ಮಗನೇ.
ಲೇ ಚಂದ್ರೇಗೌಡ, ಯಾವುದೋ ನಿನ್ನ ಸೇಡಿಗಾಗಿ ನನ್ನನ್ನು ಕಟ್ಟಿ ಹಾಕಿ ಸೀಡಿ ಕೇಸಿನ ಅಪವಾದ ನನ್ನ ಮೇಲೆ ಹೊರಸಲು ಬಂದರೆ ನೆಟ್ಟ ಜಾಗದಲ್ಲಿ ಒತ್ತುಕೊಂಡು ಗೌಡ, ಸೋಮನೆ ಕಟ್ಟಿದ ಹಗ್ಗವನು ಬೆಚ್ಚಿ ಬಿಡು.
ಲೇ, ಇಲ್ಲಿವರೆಗೆ ಇಲ್ಲಿ ಹಾರಾಡೋದಿಲ್ಲ, ಇನ್ನು ಮುಂದೆ ಹಾರಾಡಕ್ಕಾಗೋದಿಲ್ಲ. ನಾನು ಬಿಡದ ಏನ್ ಮಾಡ್ತೀನಿ ಮಗನ?
ಗೌಡ, ಬಾಯ ಮುಚ್ಚಲೇ ನಾಯಿ. ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ನಿನ್ನೊಬ್ಬ ದುರಹಂಕಾರಿ. ಎಷ್ಟು ಹೆಣ್ಣು ಮಕ್ಕಳನ್ನು ಹಾಳು ಮಾಡಿದ ಬ್ರಹ್ಮ ರಾಕ್ಷಸ, ಆಪ್ತ ಸ್ನೇಹಿತನ ಕತ್ತು ಕತ್ತರಿಸಲು ಹೋದ ಕಟುಕ ಚಂದ್ರೇಗೌಡ, ಈ ಹೊತ್ತಿನಿಂದ ನಿನ್ನ ಬುದ್ಧಿಯನ್ನು ತಿದ್ದುಕೊಂಡು ಈ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಿದರೆ ಸರಿ, ಇಲ್ಲದಿದ್ದರೆ ರೈತರ ಸೇರಿನ ಸಾಗರದಲ್ಲಿ ಕೊಚ್ಚಿ ಹೋಗುವುದು ನಿನ್ನ ಕೊಪ್ಪಿದ ದೇಹ.
ನಮ್ಮ ಸಾಹುಕಾರಗ ಮಾತಾಡ್ಬೇಕಾರ ನ್ಯಾಲ್ಗಿ ಬಿಗಿದ ಮಾತಾಡ ಮಗಣ, ಇಲ್ಲಂದ್ರೆ ನಿನ್ನ ರುಂಡ ಕಡ್ದ ನಮ್ಮ ಸಾಹುಕಾರ ಬಿಡಾರ್ದ ಹೋಗದನ.
ಕರಿಯ, ನನ್ನ ರುಂಡ ಕತ್ತರಿಸ್ತೇನೆ ಎಂದು ಬಾಣ ಎತ್ತರ ಪುಡಿದು ಮಾತಾಡುವ ನಿನ್ನನ್ನು ರುಂಡವನ್ನು ಕಡಿದು ಆ ರಕ್ತದಿಂದ ಈ ಭೂತಾಯಿಗೆ ಅರ್ಪಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಎಲ್ಲದಿದ್ದರೆ ಇಲ್ಲಿ ನಡೆಯುವುದು ದೊಡ್ಡ ಕ್ರಾಂತಿ.
ಭೀಮ್ಯಾ, ನನ್ನ ರುಂಡ ಕಡಿತನಂತ ಬಂದಾಗ ನಮ್ಮ ಸಾಹುಕಾರ ಬಿಡಾರ್ದಾಗ ಎಷ್ಟೋ ರುಂಡ ಬಿದ್ದಾವಲೇ ಮಗನ. ನನ್ನ ರುಂಡ ಕಡಿಯವಾಗ ಏಳು ಕುಂಡಿಗೆ ಬೇಕಲೇ ಮಗನ, ಏಳಲ್ಲಿ ಕುಂಡಿಗೆ ಬೇಕಾ?
ಚಿಕ್ಕಪ್ಪ, ಕಲಿಯುಗದ ಭೀಮನಾಗಿ ಮೆರೆಯುವ ನಿನ್ನ ಕಣ್ಣಲ್ಲಿ ನೀರೇ? ಛೇ ಛೇ, ಬಿಡೋದನ್ನು.
ಕುಮಾರ, ಅಣ್ಣ, ಈ ನಿನ್ನ ತಮ್ಮನ ನೋಡಲು ಎಂದು ಬಂದೇನನ್ನ? ಅತ್ತಿಗೆ ಬಂದ ಮೇಲೆ ಭದ್ರವಾಗಿದ್ದ ನೀನು ಇನ್ನು ನನ್ನ ನೆನಪಾಯಿತೆ. ಕುಮಾರ, ಕುಮಾರ, ಹೋಗಿದ್ದೀಯಣ್ಣ.
ಅಳಬೇಡ ಚಿಕ್ಕಪ್ಪ, ಅಳಬೇಡ. ಕಲಿಯುಗದ ಭೀಮನಾಗಿ ಮೆರೆಯುವ ನಿನ್ನ ಕಣ್ಣಲ್ಲಿ ನೀರೆಂದರೆ ಅದನ್ನು ನನ್ನ ಕಣ್ಣಿಂದ ನೋಡಲು ಸಾಧ್ಯವಿಲ್ಲ ಚಿಕ್ಕಪ್ಪ, ನೋಡಲು ಸಾಧ್ಯವಿಲ್ಲ. ಛೇ ಛೇ, ಬಿಡೋದನ್ನು. ಎಂದು ಹೇಳುತ್ತೇನೆ, ನಾಳೆ ಹೇಳುತ್ತೇನೆ ಎನ್ನುವ ವಿಷಯವನ್ನು ಈಗಲೇ ಹೇಳುತ್ತೇನೆ ಕೇಳು. ಆ ನನ್ನ ತಾಯಿಯನ್ನು ಕೊಂದವರು ಬೇರೆ ಯಾರೂ ಅಲ್ಲ, ನಿನ್ನನ್ನು ಕಟ್ಟಿದ ಈ ನೀಚ ಗೌಡರೇ ಚಿಕ್ಕಪ್ಪ, ಈ ನೀಚ ಗೌಡರೇ.
ಚಂದ್ರೇಗೌಡ, ಕುಮಾರ, ಕುಮಾರ, ಈ ಕ್ಯಾಸೆಟಿನ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಕಂದ?
ನೀನೇಗೆ ನಿನ್ನ CBI ಹುದ್ದೆಯನ್ನು ಬಚ್ಚಿಟ್ಟುಕೊಂಡು ತಿರುಗಾಡುತ್ತೀಯೋ ಹಾಗೆಯೇ ನಿನ್ನ ಜೊತೆಯೇ ಗುಪ್ತ ಗುಪ್ತವಾಗಿ ತಿರುಗುವ PSI ರಂಗ ಹೇಳಿದ ಚಿಕ್ಕಪ್ಪ, PSI ರಂಗ ಹೇಳಿದ.
ಹೌದು ಕುಮಾರ, ಹೌದು. ಈ ಹರಂಬ ಮಾಡಿದ್ದು ಸಿಡಿ ನಂತ ಕತಿ. ಇವ ರಂಗ ಅಲ್ಲ, ಸಬ್ ಇನ್ಸ್ಪೆಕ್ಟರ್ ರಂಗ ಅಂತ. ಈ ಹರಂಬ ಕಟ್ಟಿ ಅರೆಸ್ಟ್ ಮಾಡ್ರೆ ಗೊತ್ತಾಗದು ಇವರಿಗೆ.
ರಂಗ, ರಂಗ, ಏನ್ ಹೇಳ್ತಾ ಇದೀಯ?
ಹೌದ್ರಿ, ಇದೇ ಹರಾಮ್ ಯಶವಂತಪುರ ಅಂತದವರು ಇವರೇ.
ತಮ್ಮ ಬಲಭೀಮ, ಸಾಹೇಬ್ರು ಹೇಳೋದು ಸತ್ಯವಿದೆಯಪ್ಪ, ಸತ್ಯವಿದೆ.
ಅಣ್ಣ, ಅಣ್ಣ, ಇಷ್ಟೆಲ್ಲ ಅಣ್ಣವನ್ನು ಸಹಿಸಿಕೊಂಡು ಹೇಗೆ ಬದುಕಿದೆಯಣ್ಣ?
ಚಿಕ್ಕಪ್ಪ, ಇನ್ನು ಮುಂದೆ ನೀನು ಶಾಂತನಾಗಿರುವುದು ಅಷ್ಟೊಂದು ಸೂಕ್ತವಲ್ಲ ಚಿಕ್ಕಪ್ಪ. ಈ ನನ್ನೆಲ್ಲ ರೈತರು ಉದ್ಧಾರವಾಗಬೇಕಾದರೆ ನೀನಿಂದು ದ್ವಾಪರ ಯುಗದ ಕುಂತಿ ಪುತ್ರ ಭೀಮನ ಅವತಾರ ತಾಳಲೇಬೇಕು. ಆ ಗೌಡ ಕಟ್ಟಿದ ಸರಪಳಿ ಕೇವಲ ನಿನ್ನ ಚಪ್ಪಲಿಗೆ ಸಮಾನ ಚಿಕ್ಕಪ್ಪ, ಚಪ್ಪಲಿಗೆ ಸಮಾನ. ನೆನೆಯೋ ಒಮ್ಮೆ ನಿನ್ನ ತಾಯಿಯನ್ನು ಚಾರಿಸಿ ಹರಿಯ ಸರಪಳಿಯನ್ನು.
ಕುಮಾರ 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 ಚಂದ್ರೇಗೌಡ, ಇಷ್ಟು ದಿವಸ ನನ್ನ ಮರ್ತನೆ ಮಾಡಿದ ಅನ್ಯಾಯಕ್ಕಾಗಿ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತಿದ್ದರು ನಿನ್ನನ್ನು ಕರೆದರನ್ನು ಹೊರಗೆ ತಳ್ಳಿ ನಿನ್ನ ಕೊಪ್ಪಿದ ದೇವರು ತುಂಡು ತುಂಡು ಕತ್ತರಿಸಿ ನಮ್ಮೂರಕ್ಷೆ ಬಾಳಿ ಕಟ್ಟದಿದ್ದರೆ ನಾನು ಕಲಿಯುವುದು ಭೀಮನೇ ಅಲ್ಲ.
ಭೀಮ್ಯಾ, ನಮ್ಮ ಸಾವುಕಾರ ಮೇಲೆ ಯಾಕೋ ಬಾ ಹೊರಡಾಕತ್ತಿಲ್ಲ, ನಾಲಿಗೆ ಗಚ್ಚ ಹಿಡಿದು ಮಾತಾಡ.
ಎಂಜಿನ ತಿನ್ನ ನಾಯಿ ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ಗಂಡುಳ ಗರ್ತಿ ಎದೆ ಹಾಲು ಕುಡಿದು ಬೆಳೆದ್ರು ಮಗವೇರ್ಬೇಕಾದ.
ಭೀಮ್ಯಾ ಮಗನ, ಕೈ ಮಾಡಬೇಡಲೇ, ಕೈ ಮಾಡುವ ನಮ್ಮ ಸಾವುಕಾರ ಸಂಬಂಧ ನಾ ಜೀವ ಕೊಡಕ ಇದನ್ನ.
ಅನ್ನ ಹಾಕಿದ ಸಾವುಕಾರ ಅನ್ನ ತಿನ್ನ ನಾಯಿ ಬಲ ಭೀಮನಂದ ಮಗಳು.
ಭೀಮ್ಯಾ, ನನ್ನ ಸಾವುಕಾರ ಸಂಬಂಧ ಒದ್ಯಲ್ಲ ಮಗನ, ಅವ್ರ ಸಂಬಂಧ ನನ್ನ ರುಂಡ ತೆಗೆದ ನಿನ್ನ ಕಾಲು ತೆಳಗಿಡ್ತಾನ. ನಮ್ಮ ಸಾವುಕಾರ ಒಂದ ಮಾತು ಮಾತಾಡಿದ್ರ ಇಲ್ಲಿಂದ ಹೊರಗೆ ಹೋಗುದು ಅಪೊಬ್ರ ಆಕೈತೆ ಮಗನ.
ಎಂಜಿನ ತಿನ್ನ ನಾಯಿಗೆ ಬಾಯಿ ಮಾತ್ರ ಹೇಳಿದ್ರೆ ನಡೆಯುವುದಿಲ್ಲ.
ಬಲ್ಮಿಮ್ಮ, ಕಾನೂನು ಕೈಗೆ ತಗೋಬೇಡ. ಪಿಸಿ ಅರೆಸ್ಟ್ ಮಾಡಿ ಅವನನ್ನ.
ಚಿಕ್ಕಪ್ಪ, ಇನ್ನು ನಮ್ಮ ಮುಂದಿನ ಕಾರ್ಯಗಳು ಸಾಕಷ್ಟಿವೆ, ಬನ್ನಿ ನಡೆಯಿರಿ ಹೋಗೋಣ.
ಆಯ್ತು ಕುಮಾರ, ನಡೆ ಹೋಗೋಣ.